ಎಮ್ಮಿ ಮಣಕ್ ಬಾರಿ ಐತೆ. ಈ ಊರಾಗ ಏನ್ ಎಮ್ಮಿ ಆಡ ಹಾದಿ ಮೇಲೆ ಕಟ್ಟತಾರಲ್ಲ, ಈ ಊರಾಗ ತುಡುಗ್ ಮಾಡಾರೋದು ಇದ್ದಂಗ ಕಾಣಂಗಿಲ್ಲ. ನಮ್ಮ ಊರಾಗ ಎಲ್ಲಾರ ಇದಿತ್ತಂದ್ರನ ರಾತ್ರಿ ಇಟ್ಟು ಅನುಗುಡ್ದ ಬಜಾರ್ದಾಗ ಇರ್ತಿತ್ತ. ಊರಿಗೆ ಹೆಂಗ ಬರಗೈಲೆ ಹೋಗೋದು? ಬೇಡ, ಎಮ್ಮಿ ತುಡುಗ್ ಮಾಡ್ರ ಮೋಟ್ರ್ ಬಾಡಿಗೆ ಮಾಡ್ಬೇಕಾಕತಿ. ಈ ಆಡುಗಳನ್ನ ತಗೊಂಡು ಹೋದ್ರ ಆತ.
ಯಾವ ನೀ ಆಡವ ಯಾವ?
ಏ, ನಾ ಎಲ್ಲಿ ಒಯ್ಯಾಕತ್ತೇನಿ ಇದನ್ನ?
ಮತ್ ಕಟ್ಟಿದ ಆಡ ಉಚ್ಕೊಂಡ್ ಹೊಂಟದಿಲ್ಲ, ಒದರ್ಲೆ ನಮ್ಮ ಅವ್ವನ.
ಕುತ್ತಿಗಿ ಹಗ್ಗ ಬಿರಿ ಆಗಿತ್ತ, ಆಡ ಒದ್ದಾಡಕತ್ತಿತ್ತ. ನಾನ ಬದುಕಲೆತ್ತಿ ಬಿಚ್ಚಿ ಬಿಟ್ಟನ್ಲಿ, ನನಗ ತುಡುಗುನ ಮಾಡಿದೆ ನನ್ನೇನ?
ಹಗಲಿನ ಆಡ ಬಿಚ್ಚಿದಿ, ಮತ್ ತುಡುಗಲ್ಲ ನೀ? ಗಪ್ ನಮ್ಮ ಅವ್ವ ಅನ್ನೋದು ಒದರ್ತಾನ.
ಏನು ನನ್ನ ಹಗಲೋದ ತುಡುಗುನ ಮಾಡಿದೇನ? ಆಡ ಸಾಯ್ತೈತೆ ಅಂತೇಳಿ ದವಾಖಾನಿ ತೋರ್ಸಾಕ್ ಹೊಂಟಿನ್ಯಾ. ಏನ್ ನಿಮ್ಮ ಅವ್ವನ ಒದರ್ತೀಯೋ ನಿಮ್ಮ ಅಪ್ಪನ ಒದರ್ತೀಯೋ? ತಗೋ ನಿನ್ನ ಆಡ. ಏನು ಎತ್ತ ಮಾತಾಡಕತ್ತಿದಿ? ನನ್ನೇನ್ ತುಡುಗುನ ಕಂಡಿಯೋ? ಹಿಂಗ ಅಂದ್ ಬಡಸ್ಕೊಂಡಿ ಯಾರ ಕೈಲಾರ? ಮಳ್ಳ ಹಳೆ ಮಳ್ಳ.
ಸುಮ್ಮ ಹಾಕಿ ಕಾಲುಗೆ ಅಂತ.
ಹುಡುಗರು ಎಟ್ಟು ಬೆರಿಕದಾವ. ಒಂದೀಟ್ ತಡ ಮಾಡಿದ್ರ ಅವಳು ಹೆಗಲ್ ಮೇಲೆ ಹೊತ್ತೀನಿ ಅಂದ್ರೆ ಓಡೆ ಹೋಗಿಬಿಡ್ತೀನಿ.
ಏ ಪವನೆ, ಯಾವಾಗ ಬಂದದಿ?
ಏ ಮಾವ, ನಿನ್ನೆ ಬಂದಿನಲ್ಲ.
ಏನ್ ಆರಾಮದಿಲ್ಲ?
ಏನ್ ಆರಾಮ್ ಇರ್ತಿ? ತಂಗಿ ಮನ್ಯಾಗ ಬೇಯಾಕತ್ಯಾಳು.
ಆಕ್ಯಾಕ ಜಗಳ ಮಾಡ್ತಾಳು? ಏನ್ ನಿಮ್ ತಂಗಿ ಕೂಡ ಜಗಳ ಆಡಿದೇನೆ ಅಲ್ಲಿ?
ಎಲ್ಲಿ ಜಗಳ ಮಾಡ್ಲಿ ಮಾವ? ಒಟ್ಟ ನಿಮ್ ಊರಾನ ಮಂದಿ ನಾನು ನೋಡಿದಗಪ್ಲೆ ತುಡುಗಾತ ತಿಳ್ಕೊಂಡಾರ. ನಾ ತಿಂಗಳಿಗೆ ಲಕ್ಷ ರೂಪಾಯಿ ಪಗಾರ ತರೋ ಮನುಷ್ಯ. ಆ ನನ್ನ ವರ್ಷಸ್ ಅಂದ್ರ ಏನ್, ನಾ ಅಂದ್ರ ಏನ್? ಒಟ್ಟ ಊರಾಗಿನ ಮಂದಿ ನನ್ ಕಂಡ್ರೆ ಜಗಳಕ್ಕ ಬರ್ತಾರೋ ಮಾರಾಯ. ಅದಕ್ಕ ತಂಗಿ ಎನ್ನ ನೀ ಇಲ್ಲಿ ಇರ್ಬೇಡ ಹೋಗತ್ತಾಳ.
ಅಲ್ಲೂ ನಮ್ಮ ಊರನವ್ರ ನಿನಗ್ಯಾಕೆ ತುಡುಗರತ್ತಾರು? ಎಲ್ಲಿ ತುಡುಗಿಡುಗ್ ಮಾಡ್ಯಾನ ಎಲ್ಲಿ ಮತ್ತ?
ಒಟ್ಟ ನೀವೊಬ್ಬ ಉಳ್ದಿದ್ದಿ, ನೀನು ಬಂದಿಲ್ಲ ತುಡುಗತ್ತ. ನಾ ಅದಕ್ಕ ಹೊಂಟೆ ನಮ್ಮ ಊರಿಗೆ. ನನ್ ತೆಕ್ಕೊಂಡ್ ರೊಕ್ಕಿಲ್ಲ ತಿಳ್ಕೊಂಡ್ರೆ ನನ್ನ ತುಡುಗುನ ಮಾಡಿರೋ ಏನ್ ನಿಮ್ ಊರಿಗೆ ಬರ್ಲಂಗ ಆತ್ಲ ಮಳ್ಗೊಡ್ರೆ.
ಏ ಎದಕ್ ಹೊಂಟದಿ ನೀ? ನಮ್ಮ ಹಳೆ ಎದಕ್ ಹೊಂಟದಿ? ಬಾ ಹೋಗುನು ಹೊಳ್ಳಿ ಕಾಡೆ ಮನೆಗೆ.
ನಂಬಿಕೆ ಐತಿಲ್ಲೋ ನಿನಗ?
ಏ ಆಯ್ತಳ ಬಾ.
ಒಟ್ಟ ನಮ್ಮ ತಂಗಿ ಏನಂದ್ರು ನೀ ನಂಬತಿಲ್ಲೋ?
ಆಯ್ತಾಯ್ತಳ, ಏನ್ ಅನ್ನಲ್ದಂಗ ನಾ ಹೇಳ್ತ.
ನಮ್ಮ ಮಾತಿನ ಮ್ಯಾಲ ನಾ ಬರಾವ. ಮತ್ತೆ ಎಲ್ಲಾರ ಹೆಂಡತಿ ಮಾತು ಕೇಳಿ ನೀನು ಎಲ್ಲಾರ ನಾನು ತುಡುಗಂದೆ ಅಂದ್ರೆ, ಊರಾನ ಮಂದಿ ಮಾತು ಕೇಳಿ ತುಡುಗಂದೆ ಅಂದ್ರ ನಾ ಸುಮ್ ಇರೋ ಮನುಷ್ಯ ಅಲ್ಲ. ಸುಮ್ ನನ್ನ ಪಾಡಿಗೆ ನಾ ಹೊಕ್ಕನಿ ಈಗ.
ಲೇ, ನಮ್ಮ ಊರಾಗ ಯಾರು ನಿನಗ್ ತುಡುಗ್ರನ ಅವ್ರು? ನಾ ಬಾಯಿ ಮೇಲೆ ಬಡಿತನ ಅವ್ರನ್ನ. ಬಾ ಹೋಗುನು, ಅದಕ್ಯಾಕೆ ಚಿಂತೆ ಮಾಡಾತಿದ್ದಿ?
ಏ ಮಾವ, ಊರಾಗಿನವ್ರು ಏನ ಅಂದ್ರು ನಾ ಸಹಿಸ್ಕೋತನ. ನಿನ್ನ ಹೆಂಡತಿನ ತಾಳು ನಮ್ ತಂಗಿ.
ಮೊದಲ ನಿಮ್ಮ ತಂಗಿನ ಮೊದಲು ಬಾಯಿ ಮೇಲೆ ಬಡಿತನ. ಆಕಿ ಅಣ್ಣಗ ತುಡುಗತ್ತಾಳನ ಕೇಳ್ತ ನಡಿ.
ನೋಡು ಮಾವ, ಮತ್ತ ನಿನ್ನ ಮಾತಿನ ನಂಬಿಕೆ ಮೇಲೆ ಬರಾವನ.
ಆಯ್ತು ಬಾರ್ಲಿ, ಮನೆಗರಿ ಹೋಗುನು ಬಾ.
ಏನ್ ರೊಕ್ಕ ಬಾಳ್ ತಂದದಿಲ್ಲ?
ಅಲ್ಲ ಮಾವ ಏನಾರ ಉಣ್ತಾನ ತಿನ್ತಾನ ಕುಡಿತಾನ, ತಂಗಿಗೊಂದು ಸೀರೆ ಕೊಡಿಸ್ಬೇಕಂತ ಬಂದ್ರೆ ಏನು ಮನ್ಯಾಗ ಇಟ್ಕೋವಳು?
ಏನ್ ಒಯ್ಬೇಕನ್ನಾಗ್ತದಿ?
ಅಲ್ಲ ನೀ ಏನ್ ಬೇಡ್ತಿ ಬೇಡ್ಲ?
ಏನ್ ಒಂದ್ 2 ಬಾಟ್ಲಿ ಸರಾಯಿ, ಒಂದ್ 2 ಕಿಲೋ ಚಿಕನ್, ಮತ್ತೇನ್ ಇಷ್ಟಲ್ಲ?
ನಡಿ ಇಷ್ಟನಾ?
ಹಾ ನಡಿ ಹಂಗಾದ್ರ.
ಬಾ.
ಚಂದ್ರವನ ಅಣ್ಣ ನಂಬಿಸಿ ನನ್ನ ಕುತ್ತಿಗೆ ಕೋದ ಬಂಗಾರ ರೊಕ್ಕ ಎಲ್ಲ ಕೊಡದಕ್ಕ ಎಷ್ಟು ನನ್ನ ಹೊಟ್ಟೆಗಿನ ಹಳ್ಳ ಕರಗ್ಬೇಕು ಹಂಗ ಮಾತಾಡಿದವ. ಹೊಟ್ಟೆ ತುಂಬ ಕೂಳಿಲ್ಲ, ಕಣ್ಣಿಗೆ ನಿದ್ದಿಲ್ಲ. ಅಂದೇನು ಬಂಗಾರ ರೊಕ್ಕ ಕೊಟ್ಟ ನೋಡಿ ನನ್ನ ಗಂಡ ನನ್ನ ಕಣ್ಣಿಟ್ರ ಸೇರುವಲ್ಲ. ಬರ್ಲಿ ಒಂದಿಟ ಬಾಡ್ಯ ಇಲ್ಲಿ ಆಕಿ ಹಾದು ಹೋಗುದಟ್ಟ ನೋಡ್ತಾನ, ಆಕಿನ ಬಿಡಂಗಿಲ್ಲ. ಮೊದಲು ಎಳ್ದು ಕಟ್ತಾನೆ ಇಲ್ಲಿ ಕಾಂಬಕ್ಕ. ಬಂದ ಸಿಗ್ಲಿ ಆಕಿ ಚಂದ್ರ ನನ್ನ ಕೈಯಾಗ, ಆಕಿನೇನ ಪರಿಣಾಮ ನೆಟ್ಗ ಮಾಡ್ತಾನ ಆಕಿನ ಒಂದಿಟ.
ಏ ಯಾಕ ಕಸ್ತೂರಕ್ಕ ಏನಾಗೈತಿ? ಬಂದ್ ಸಿಗ್ಲಿ ಚಂದ್ರವನ ಯಾಕ?
ಅವ್ವ ಎಷ್ಟ್ ಅರಿದಾರ್ಗತೆ ಕೇಳಾಕತ್ತಿದಿಲ್ಲ. ನಮ್ಮ ಅಣ್ಣನ ಪಗಾರ ಲಕ್ಷ ಐತಿ ಅಟ್ಟೈತಿ, ದೊಡ್ಡ ಮಕ ಮಾಡ್ಕೊಂಡ್ ಹೇಳ್ತಿದ್ದೆ. ಬಂಗಾರ ರೊಕ್ಕ ಎಂದು ಹೋದ ನೋಡ ರಂಬಿಸಿ ನಾನ ಅಂದ ನನ್ನ ಗಂಡ ಮನ್ಯಾಗ ಇಟ್ಕೋವಲ್ಲ.
ನಿನ್ ಗಂಡ ಮನ್ಯಾಗ ಇಟ್ಕೊಲಿಕ್ಕ ನಾ ಏನ್ ಮಾಡಂದಿ? ನಿನ್ಗೇನು ರೊಕ್ಕ ಬಂಗಾರ ಕೊಡಂದಾನೆ ನಮ್ಮ ಅಣ್ಣಗ? ಆ ಅದು ಲಕ್ಷಕ್ ಇರ್ಲಿ 2 ಲಕ್ಷಕ್ ಇರ್ಲಿ ಪಗಾರ, ಅದ್ ನಿನಗೇನ್ ಮಾಡ್ದೈತಿ? ಇಂದ ರೊಕ್ಕ ಬಂಗಾರ ಬೇಡದ ಕೊಟ್ಟಿ ನಾಳೆ ಬಂದ ಇನ್ನೊಂದ್ ಕೇಳ್ತಾನ, ಹೊಲ ಮನಿ ಕೊಡತಾನ, ಬರದ್ ಕೊಡ್ತೀರ ನಾವ್ಗ?
ಹಾ ಹೊಲ ಮನಿ ಬರದ್ ಕೊಡಾಕ ನಮ್ಮ ಅಪ್ಪ ಹುಟ್ಟ್ಯಾನ ನಾನ ಬಾಡಿಯ ತಂದ.
ಯಾಕ ಈಕಿನ ನಮ್ಮ ಅಣ್ಣಗ ಬಾಡೆ ಅಂತ ಮಾತಾಡ್ತದಿ? ಇನ್ನೇಮ್ ಹಂಗ ಮಾತಾಡಿದಾರ ತಲ್ಯಾನ್ ಜೋಪ್ರ ಅಂತ ಉಳಿಯಂಗಿಲ್ಲ. ನೀ ಬಂಗಾರ ರೊಕ್ಕ ಕೊಡಾಗ ನಮ್ಮ ಅಪ್ಪ ನೀ ಹುಟ್ಟಿದೇನ?
ಏಯ್ ನನ್ ಕಣ್ ಮುಂದ್ ನಿಂದ್ರಬೇಡ, ನನ್ ಹೊಟ್ಯಾಗ ಬೆಂಕಿ ಹತ್ತೈತಿ, ದಾಟಿಲ್ಲ ನನ್ನ ಅಂಗಡಿ ಮುಂದೆ ಮೊದಲ ನಿನಗ ಹೇಳೋದ.
ಅವ್ವ ಎಷ್ಟ್ ಮಾತಾಡ್ತಾಳ ನೋಡ್ ನಮ್ಮ ಅಣ್ಣಗ ಅಂತ ಚಂದ ನೋಡಿ ಬೆರಗಾಗಿ ರೊಕ್ಕ ಬಂಗಾರ ಕೊಟ್ಟದಿ. ನಿಂದೇನ್ ಗೊತ್ತಿಲ್ಲ ನನ್ ಹೋಗ ಈಕಿನ ಹೋಗ.
ಏನು ಹೋಗ ಅಟ್ಟ ಸರಳ
ಏನ ಆಗ್ತಾ ಏನಂದಳು?
ನನ್ನ ಬಾಯಿ ಬಂದಂಗ ಬೇಯಾಕತ್ಯಾರ್ರಿ ಆಕೆ.
ಹೌದಾ, ಈಗ ತಿಳಿತ್ ನಿನ್ನ ಬಣ್ಣ. ಅವ್ರ ಅಣ್ಣಗ ಬೆರಗಾಗಿ ರೊಕ್ಕ ಕೊಟ್ಟದೆತ್ತ, ಮತ್ ಏನು ಗೊತ್ತಿಲ್ದಂಗ ಹರಿದು ಮಳ್ಯಾಂಗ ನಾಟಕ ನಡೆಸಿದೆ ನನ್ನ ಮುಂದ. ಆಕೆ ಸುಳ್ಳು ಹೇಳ್ತಾಳ ನನ್ನ ಚಂದ್ರಯ್ಯನ. ಆ ನಿನ್ನ ಹೆಂಗ ಬಿಡುದಿಲ್ಲ, ಆಕೆ ಮನಿಗೆ ಕರ್ಕೊಂಡ್ ಹೊಕ್ಕ ನೀನ.
ಯವ್ವ ಚಲೋ ಬತ್ತ ಸಾಕಾಗಿ ಹೋತ್ ನೋಡ, ಹಣ್ಣೆಣ್ಣಿ ಹಣ್ಣೆಣ್ಣಿ ಬಡ್ಕೋದಂದ ಉಳ್ದತ್ ನಿನ್ ಮುಂದ್ ಕೂತ.
ಹಾ ಹಾ, ಹಿಂಗ ಬೊಬ್ಬಟ್ ಮಾಡಕ್ ಹೋಗ್ಬೇಡ ನನ್ನ ಮುಂದೆ ಬೊಬ್ಬಟ್ಟ. ಇಂತ ಬೊಬ್ಬಟ್ ಗಿದ್ದಾರ ಬಹಳ ಮಂದಿ ನೋಡೇನ್ಯ. ಹಿಂಗ ಮಾಡಿ ನನಗ್ ಗೊತ್ತಿದ್ ರೊಕ್ಕ ಮತ್ತ 50,000 ರೊಕ್ಕ ಕೊಟ್ಟದ್ ಗೊತ್ತೈತಿ, ಬಂಗಾರ ಕೊಟ್ಟದ್ ಗೊತ್ತೈತಿ. ನನ್ನ ತುಡುಗ್ಲಿ ಏನೇ ಏನೇನೋ ಕೊಟ್ಟದೆ ಅವಂಗ. ಮನಿನ ಮಸ್ತು ಮಾಡಿದಲ್ಲ, ನನ್ನ ಮನಿನ ಮಸ್ತು ಮಾಡಿಟ್ಟೆ.
ಮಾತಾ ಮಾತಾ ಇದ್ದಂಗ ಮಾತಾಡ, ಎಲ್ಲಾರ ಚುಚ್ಚಿಚ್ಚಿ ಮಾತಾಡಕತ್ತಿ ಅಂದ್ರ ಅವಂಗ ನನಗ ಏನು ಸಂಬಂಧ ಇಲ್ಲ, ಹಿಂದಡೆ ಪಾಡ ಆಗಾಕಿಲ್ಲ ನಿನಗ. ಹಾ ಏನಾರ ಅಲ್ಲದೊಂದ್ ಇಲ್ಲದೊಂದ್ ನಿಮಿತಿ ಇಟ್ಟು ಎಲ್ಲಾರ ನನ್ನ ಒಬ್ರು ಕಳ್ದೆ ಅಂದ್ರ ನೋಡ್ ಮಾತ್ ನೀನ.
ಹಾ ಹಾ, ಹಿಂಗ ಕಳ್ಳ ನಾಟಕ ಮಾಡ್ಕೊಂಡು ಕುಂಡ್ರಿ ಬ್ಯಾಡಿಲಿ. ನೋಡಿಲಿ, ಅವನಿನ ಕೂನಿಲ್ಲ ಅಂದಿಲ್ಲ, ಕೂನಿಲ್ಲ ಹೆಂಗ್ ರೊಕ್ಕ ಕೊಟ್ಟಿ? ಏನು ಗೊತ್ತಿಲ್ಲ ಹೆಂಗ್ ರೊಕ್ಕ ಕೊಟ್ಟಿ? ಅವನು ಹಾದಿ ಮೇಲೆ ಹೋಗಿ 10 ರೂಪಾಯಿ ಕೊಡಂಗಿಲ್ಲ ಅಂತವ್ರಾಗ 50,000 ಹೆಂಗ್ ಎಬ್ಬಿಸ್ಕೊಟ್ಟಿ ನಾನು?
ಇದು ಏನು ಸಂಬಂಧ ಕೊಡ್ತೇನ? ಈಗ ಗೊತ್ತಾತ ನಿನ್ ಹಕ್ಕಿಕತಿ, ಈಗ ಗೊತ್ತಾತ. ಚಂದ್ರ ಹೇಳಿ ನನ್ನ ಬಾಯ ಉದ್ಧಾರ ಮಾಡ್ಲಿಕ್ಕೆ ಮತ್ತ ಚಂದ್ರನ ಮೇಲೆ ಮಣ್ಣ ಇಲ್ಲ ಇಲ್ಲ ಅಂತ ಮಾತಾಡಿನ ಅವತ್ತ. ನಿನ್ನ ಹಚ್ಚಿದೆ ನಾಟಕ. ನಡಿಯಲ್ಲಿ ಚಂದ್ರನ ಮನಿಗೆ, ಜೊಪ್ಪರಿನ ಬಳಸ್ತಾನ ಜೊಪ್ಪರಿನ.
ಚಂದ್ರನ್ ಮನಿಗೆ ನಾ ಯಾಕೆ ಹೋಗಿ ಹೋಗಂಗಿಲ್ಲ ನಾ ಚಂದ್ರನ್ ಮನಿಗೆ.
ಹಾ, ಚಂದ್ರನ ಮನೆಗೆ ಹೋಗುದು ಅಲ್ಲೇನು, ಅವ್ರ ಅಣ್ಣನ ಮನೆಗೆ ಹೋಗಿತ್ತ ಕಮ್ಮಗ ಬಾಯ ಮಾಡಕ್ಕಿತ್ತ ಕೊಟ್ಟ ಕಸಿಯೋದಿಲ್ಲ, ಕೂತು ತಿನ್ನಕ್ರಿ ಇಬ್ರು ಕೂಡಿ ಮಸೂತಿ ಮಾಡಿಟ್ಟಲ್ಲ ನಾನ. ನಿನ್ನ ಹಂಗ ಬಿಡುದಿಲ್ಲ, ನಿಮ್ನಿಬ್ಬರು ನಡು ಊರಾಗ ಕಟ್ಟುತ್ತ ನಿಮ್ಮನ್ನ. ಆ ಎಟ್ ಮಾರಿ ಹಂಗ ಮನಿ ಮನಸ್ಸು ಮಾರಿ ನಂದಿನಿ. ಎಲ್ಲಿ ಹೋದ್ರು ರೊಕ್ಕ ಅವನ ಕರಸು ಸೊಮ್ಮ ಸರ. ನನಗೊಂದ ಇಬ್ರು ಕೂಡಿ ಮದುವೆ ಮಾಡಕ್ರಿ. ನನ್ನ ಬಾಳಿದಾಗ ನೀರ್ ಹನಿಸಿಯಲ್ಲ ಬೇಬರ್ಷನ್ನ, ನಾ ಕಮ್ಮ ಹೆಂಗಸ ತಿಳಿಲ್ಲ, ಇಟ್ಟ ಮನೆ ಮಸ್ತಿ ಮಾಡ್ತೀನಿ ನೀ ಹೆಂಗಸ.
ಯವ್ವ ಚಲೋ ಬತ್ ಯವ್ವ, ನನ್ ಹನಿ ಮಾರಾರ ಎಂತದ ಯಾಂಬಾಲ.
ಏ ಎಲ್ಲಿ ಹೊಂಟದಿ, ಎಲ್ಲಿ ಹೊಕ್ಕಿ? ಅಂಗಡಿ ನಿಂದ ಅಲ್ಲಿದ ಇನ್ನ ಏನು ಮಸ್ತಿ ಮಾಡ್ಬೇಕಂತಿ?
ಮತ್
ಮತ್ತ ಅಂಗಡಿ ಹೊಂಟ ಇದ್ದ ತೋಲ್ ಹೋಗ್ಬೇಕಂತ ಲೆಕ್ಕ ಇಟ್ಟದೇನ? ನಡಿ ಹೇಳಿ ಚಂದ್ರ ಮನೆ ಕರ್ಸ್ತಾನಲ್ಲಿ ಅವ್ರ ಅಣ್ಣನ ಕರ್ಸವನ.
ನಾ ಬರಂಗಿಲ್ಲ ಚಂದ್ರನ್ ಮನಿಗೆ. ಹಾ ಹಾ, ಅವದಾಕಿರ್ತೈತಿ ನಾನು ತಲ್ಲಿ ನಂಬರ್.
ನಿನ್ನ ತೇಕ್ ನಂಬರ್ ಇರ್ಬೇಕ ಅವಂದ. ಮತ್ ಹೆಂಗ್ ರೊಕ್ಕ ಕೊಟ್ಟೆ ಅವಂಗ?
ಹೆಂಗಂದ್ರ ಚಂದ್ರನ ಅಣ್ಣ ನಾನು ನೆಂಬಿ ಕೊಟ್ಟಣ್ಣ ರೊಕ್ಕ.
ಆ ಚಂದ್ರನ ಅನ್ನದಾನ ಗೊತ್ತಿಲ್ದ ಹೆಂಗ್ ಕೊಟ್ಟಿ? ಸೊಮ್ಮ ಸರ ಕರ್ಸವನ ಅನ್ನದಾನ ನಿನಗೆ ಹೆಂಗ್ ಗೊತ್ತಾತು?
ಆ ಚಂದ್ರನ ತಲ್ಲಿ ಹೋರಿ, ಆಕೆ ತಲ್ಲಿ ನಂಬರ್ ಐತಿ, ಅಣ್ಣನ್ ಕರ್ಸ್ಕೊತಾಳ.
ರೊಕ್ಕ ನಾ ಕೊಟ್ಟ, ನೀ ಕೊಟ್ಟದ್ಯಾ?
ನಾನ ಕೊಟ್ಟೇನ್ ರೊಕ್ಕ.
ಹಾ, ನೀ ಕರ್ಸ್ ನಡಿ ನಡಿ. ಅದು ನಾಟಕ ಹಚ್ಚಿದೆ ನಾಟಕ. ನಿನ್ನ ಎಟ್ಟ ಮನಿ ಮಸ್ತ್ ಮಾಡಿಟ್ಯಾ ಬುಬುಣಿ, ಹಳೆ ಬುಬುಣಿ ಬಿಡುದಿಲ್ಲ ನಡಿ ನಿನ್ನ.
ಏ ಮಾಮ, ನಾ ಹೊಕ್ಕನಳ ಊರಿಗೆ ಬೇಡ.
ಏ ಮಣಿತಕ ಬಂದಿನ ಏನ್ ಹೋಗ್ಕನಂತ ಹೇಳವನ. ಏನು ಒಟ್ಟು ಎಬಡಿಗಿತನ ಮಾಡ್ತಿಲ್ಲ. ಏ ನಿಮ್ಮ ಅಣ್ಣ ಬಂದಾನ ಒಂದ್ಸರಿ ನೀರ್ ತಗೊಂಡ್ ಬಾ.
ಯಾನ್ ಬಂದ ಮತ್ತೆ ಕರ್ಕೊಂಡ್ ಬಂದಿವನ? ಆ ಇವ್ನ ಸಂಬಂಧ ಊರಾಗ ಒಬ್ರು ಅನ್ನೋದು ಒಂದ್ ಈಟ್ ಉಳ್ದಿಲ್ಲ ನಂದ. ಮತ್ತಾರ ಮನಿ ತುಡುಗ್ ಮಾಡಕ್ ಬಂದ ನೋಡ. ಇನ್ನಾದ್ರೂ ಜಗಳ ಆಡತ್ತಾರ ಅವ್ರಿಬ್ರು ಗಂಡ ಹೆಂಡತಿ. ಬೈ ಬೈ ಬೈಯಾಕತ್ತಾಳ. ಹೋಗಿದ್ದ ಅತ್ತ ಹಾಳಾಗಿ ಹೋಗಿದ್ದ ಮತ್ತೆ ಕರ್ಕೊಂಡ್ ಬಂದಿ.
ನೋಡ್ದೇನ್ ಮಾವ, ನನ್ನ ಕಂಡ್ರಿ ಸೇರಂಗ್ಲಪ್ಪ, ಅಣ್ಣನು ಕಿಮ್ಮತ್ತನ ಇಲ್ಲ. ನನ್ನ ಒಟ್ಟು ತುಡುಗುನು ಮಾಡಿಟ್ಟಾಳಿಕಿ. ಈಕಿನ ನನ್ನ ಮರ್ಯಾದೆ ಕೇಳತ್ತಾಳ, ಅದಕ್ಕ ಹೊಕ್ಕನಳ್ಳ.
ಏ ಸುಮ್ಮಿರ, ಏ ನಿನ್ನ ಬಾಯಿ ಮೇಲೆ ಹೊಡೆದಿನ ಒಂದು. ಯಾರು ಏನ್ ಮಾತಾಡಕತ್ಯಾರು ಹಂಗ ತಿಳಿಲಾರ್ದ ಒಟ್ಟು ಎತ್ತಾಗ್ರಿ ಮಾತಾಡಿ ಬಿಡುದನ. ಯಾರಿಗ ಏನಾಗೈತೆ ಅಂತದ, ಯಾರ ಮನಿ ತುಡುಗ್ ಮಾಡ್ಯಾನತ್ತ, ನಮ್ಮ ಹಳ್ಯಾದ ನಾವು ಎಟ್ಟಿದ್ರು.
ನನ್ನ ಬಡಿಯಾಕ ಬಾ. ಯಾರ್ ಮನಿ ತುಡುಗ್ ಮಾಡ್ಯಾರಂದ್ರ ಕಸ್ತೂರಿ ಅಂಗಡಿ ಕಸ್ತೂರಿ ಇಲ್ಲನ?
ಹಾ,
ಆ ನೆಂಬಿ ಬಂಗಾರ ರೊಕ್ಕ 50,000 ರೂಪಾಯಿ ಎಲ್ಲಾ ಕೊಟ್ ಕೂತಾಳ. ಇವನ್ ಹೆಣದ ಮೇಲೆ ಹೊಯ್ಕೊಳಕತ್ತಾಳ ಕಸ್ತೂರಿ. ಆಕಿ ಗಂಡ ರಾತ್ರಿ ಹಗಲಿ ಊಟ ಮಾಡ್ಕೊಡುವಲ್ಲತ್ತ, ಕಣ್ಣಿಗೆ ನಿದ್ದಿಲ್ಲತ್ತ, ಅಳು ಅಳು ಒಳಾಕತೈತಿ ಅದು ಇವನ್ ಹೆಣದ ಮ್ಯಾಲ.
ಅವ್ರ ಕಡೆ ರೊಕ್ಕಾರ ಇಸ್ಕೊಂಡಿದ್ ಕರೇನ? ಅಲ್ಲೋ ಇದಕ್ಕ ಬರ್ತೇನೆ ಇಲ್ಲಿ ಊರಿಗೆ ನಾ ಒಟ್ಟ. ಅವ್ರ ಕಡೆ ಯಾಕೆ ರೊಕ್ಕ ಇಸ್ಕೋಬೇಕು ನೀನು?
ಅಯ್ಯೋ ರೊಕ್ಕ ಅಟ್ಟ ಅಲ್ಲ, ಬಂಗಾರನು ಇಸ್ಕೊಂಡೋಗ್ಯಾನ, ಎಗಸಾರ ಬೋರ್ಮಾಳ ಎಲ್ಲ ಹೋದಾನ, ಎಲ್ಲ ಕೊಟ್ಟು ಕೂತೈತಿ ಅದು ಮಳ್ಳ ಹೆಂಗಸ. ಆ ಈಗ ಮನ್ಯಾಗ ಇಟ್ಕೊಂಡ್ರ ಅವ್ರದ್ದೇನೇ ಬಂಗಾರ ನಾವ್ ಕೊಡೋದಕ್ಕ ಎಲ್ಲಿದ್ ಕೊಡ್ತಿ?
ಏ ಏ ಅದಕ್ಕಾಗಿ ಇಟ್ಟು ನೆವ ತೆಗೆದು ಓಡಿ ಹೊಂಟಿದೆ ಹಂಗ ಗುಳುಗುಳ ಅನಿಗತೆ ಮಾಡಬೇಡ. ಯಾವಾಗಿದ್ರು ಗಂಡಸರ್ಗತೆ ಇದ್ದು ಬಾಳೆ ಮಾಡೋದು ಕಲೀರಿ. ನಿಮಗ ಅದಕ್ಕ ತುಡುಗ್ರ ಅಂತ ಹೇಳ್ಕರಿಂದ ಮಂದಿ ಬೇದಾರ ನಿನ್ನ.
ಏ ಮಾವ, ಏನ್ ಮಾತಾಡಕತ್ತಿದಿ ನೀನು? ಆ ನಿನ್ನ ಹೆಂಡತಿ ಹೇಳಾಕ್ತಾಳ ಕರೇನ ತಿಳ್ಕೊಂಡೇನ? ಆಕಿ ಹೇಳ್ತಾಳ ಯಾವಕ್ಕೆ ಕಸ್ತೂರಿವ, ಆ ಯಾವಕ್ಕೆ ಅಂಗಡಿ, ಆ ಏನ್ ನನ್ಗೆ ಗೊತ್ತಿಲ್ಲ, ಗುಣಚರ ಇಲ್ಲ, ಎಲ್ಲಿ ಬಂಗಾರ ಎಲ್ಲಿ ರೊಕ್ಕ, ಚಲೋ ಬತ್ ಹೋಗ, ಎಲ್ಲೂ ಇಲ್ಲದ ನಾಲಿಗೆ ಐತೆ ಅಂತ ಬಲ್ಲಂಗ ಮಾತಾಡಿ ಬಿಡೋದನ. ನಾ ಅದಕ್ಕ ನಿಮ್ ಮನಿಗ್ ಬರಂಗಿಲ್ಲ ನಾಗ್ತೀನಿ. ನೀ ಹೆಂಡತಿ ಗುಲಾಮದಿ ಅನ್ನೋದು ಗೊತ್ತೈತ್ ನನಗ. ಹೆಂಡತಿ ಮಾತು ಕೇಳಿ ಮರ್ಯಾದೆ ತೆಗಿಯಾಕ್ತಾರೆ ನಂದ. ಹಿಂಗ ಮಾಡಿ ಪೊಲೀಸ್ ಸ್ಟೇಷನ್ ಹಿಡಿದು ಕೊಟ್ರೆ ಹೋಗ, ಹುಚ್ಚಿ ಹೋಗ.
ಲೇ ಅವ ತುಡುಗ್ ಮಾಡಿಲತ್ತ ಹೇಳಾಕತ್ತೇನ, ಹೇಳಕ್ಕಾಗಲಿ ನೀ ಊರ್ ತುಂಬ ಎಲ್ಲ ಅವ ತುಡುಗ್ ಮಾಡ್ಯಾನ ತುಡುಗ್ ಮಾಡ್ಯಾನ ಅಂತ ಹೇಳ್ಕಂದ್ರ ಮಂದಿ ಮುಂದೆ ಎಲ್ಲ ಸಾರ್ ಬಂದು ನಮ್ದು ಎಲ್ಲಾರ್ದು ಒಬ್ರು ಕಳೀಲಿ. ಏನು ಮಾತಾಡ್ತೈತೆ ನಾನು ಒಂದು ಇಡ್ಲೇನತನ ತಲೆಯಾಗ ನಿನ್ನ ಮಾತು ನೀನು.
ನನ್ನ ಬಡಿಯಕ್ ಬಾ. ಆ ಆ ತುಡುಗನ ಮನ್ಯಾಗ ಇಟ್ಕೋ. ಹೆಂಡತಿ ಮಾತಿನ ಮೇಲೆ ನಂಬಿಕೆ ಇಲ್ಲ ನಿನಗ. ಹೆಂಡತಿ ಹೇಳಿದ ಕರೆ ತಿಳಿವ ಅಲ್ಲಿ ಹಳ್ಯಾನ ನಂಬೈತಿ, ಅವನ ಇಟ್ಕೋ ತುಡುಗನ ಮನ್ಯಾಗ. ಬರ್ಲಿ ನಾಳೆ ಪೊಲೀಸ್ ಮಾಮಗಳು ಬರ್ತಾರಲ್ಲ, ಒದ್ದ ಹೇಳ್ಕೊಂಡ್ ಹೋಗ್ಲಿ ಇಬ್ರನು. ಹಾ
ಏ ಮಾವ, ಏನಿದು ನಿನ್ ಹೆಂಡತಿ ಪೊಲೀಸರತ್ತ ಏನೇನೋ ಮಾತಾಡಕತ್ತಾಳ, ಒಟ್ಟ ನಾನು ಪೊಲೀಸ್ ಸ್ಟೇಷನ್ ಕಳಿಸ್ಬೇಕೈತೆ ನೀ. ಏ ಏನು ನೀನು ಮಳ್ಳ ಹಿಂಗಾದ್ರೆ ಹೊಕ್ಕನಳ್ಳ ಮುರಿಗೆ ಅಣ್ಣನು ಕಿಮ್ಮತ್ತಿಲ್ಲ, ಬರಕೆತ್ತ ತವ್ರ ಮನೆಗೆ. ಎಣ್ಣ ನನ್ನ ಗಂಡ ಬಡದಾನ, ಎಣ್ಣ ನನ್ನ ಗಂಡ ಹೊರಗೆ ಹಾಕ್ಯಾನತ್ತ, ಹೊರಗೆ ನಿಂದ್ರಸ್ತಾನ ಹೊರಗ, ಇಟ್ಟ ಅವಮಾನ ಮಾಡ್ಯದಿಲ್ಲ, ಬರಕ್ಕೆ ತವ್ರ ಮನೆಗೆ ಬಾ ಹೇಳ್ತಾನ.
ಹಾ ಹೋಗೋಗ ಹೋಗ್ಲಿಗಪ್ಪ.
ಏ ಒಮ್ಮೆರು ಈಕಿನ ಬಡದು ಹೊರಗೆ ಹಾಕ್ದನ ಕರೆ, ಎಟ್ಟಿದ್ರು ನಮ್ಮ ಮಳೆ ಆದಿ, ನೀ ಮನ್ಯಾಗ ಇರಕಿತ್ತ ಬಾ, ಅದಕ್ಕೆ ಅನ್ಸಾಕತ್ತೈತಿ ಏನ್?
ಆ ಹೆಂಡತಿನ ಬಡದ್ ಹೊರಗ್ ಹಾಕಿ ಅವನು ತುಡುಗನ ಮನ್ಯಾಗ ಇಟ್ಕೋತೇನ?
ಹಾ ಇರ್ಲಿ, ಎಟ್ಟು ಆಗ್ಲಿ ನಮ್ಮ ಮಳೆ ಅದ ನಮ್ಮ. ಏ ಬರೋ ದೇವ್ರು ನಡಿ ಒಳಗೆ, ಆಕಿ ಮಾತೇನು ಕೇಳ್ತಿ?
ತವ್ರ ಮನಿಗ್ ಬರ್ಲಿ, ತಾವ್ ಹೊರಗ ನಿಂದ್ರಸ್ತಾನತ್ತ. ಹಿಂಗ ಮಾಡ್ಕೋತ ಹೋಗತ್ತ ಕಲ್ಸೈತೆ ನಿನಗ.
ಏ ಕಾಗಿಗೀತೆ ಕಾವು ಕಾವು ಮಾಡಕ್ ಹೋಗ್ಬೇಡ, ಊರಾಗ ನಮ್ಮನ್ನೊಬ್ರು ಕಳಿತೀನಿ ಎಲ್ಲ ಕೊಡಿ.
ಎಲ್ಲಾರ್ದು ಒಬ್ರವ ಕಳ್ದಾನ, ಇನ್ನೇನ್ ಒಬ್ರು ಉಳಿತೈತಿ?
ಏ ನೀನ ಮನೆ ಬಿಟ್ಟು ಹೋಗ್ಬಾ ಕಡೆ, ಹೋಗ್ಬಾ ಕಡೆ ಮೊದಲು ಹಾಳಾಗಿ. ಏ ನಡಿ ಹಳದೇವ್ರ ಮನೆಗೆ ಹೋಗುನು.
ಏ ಹೆಂಡತಿನ ಹೊರಗೆ ಹಾಕಿದತ್ತಾರ ಮಂದಿ ನಾಳೆ
ಏನೇ ಕನ್ವರಕ್ಕೆ ನಡಿ ಬಾ ಬಾ ಕಡೆ
ಹೆಂಗಿರ್ಬೇಕು ಮಾವಿದ್ರೆ ಇದೆ ಅಂತ ತಂಗಿ ಹಾಗ. ಮಾಮ ನಡಿ.
ಬಾ ನೀ ಸೋಮಣ.
ಅವ್ವಾ ಎಣ್ಕೆಟ್ ನುಗ್ಗಿಸ್ಕೊಡತೈತೆ ಇದ್ರ ಕೈಯಾಗ ಮುಳ್ಳು ಬರೀಲಿ. ಆ ಹೇತಿನ ಬಡ್ದ ಹೊರಗ್ ಹಾಕತ್ತಾನ ಮನಿ ಬಿಟ್ಟ, ಅವನ ಒಳಗ್ ಇಟ್ಕೊಳಕತ್ತಾನ. ನಾ ಯಾಕ ಮನಿ ಬಿಟ್ಟು ಹೋಗ್ಲಿ? ಮನಿ ಬಿಟ್ಟು ಹೋಗಾಕೇನ್ ಹಂಗ ಬಂದಾನ? ಸೀರೆ ಬಗ್ಲಾಕ್ ಹಿಡ್ಕೊಂಡ್ ಬಂದಾನೇನ? ಇಬ್ರನ್ನು ಹೊರಗ್ ಹಾಕ್ತಾನ, ನಾನ ಇರ್ತೀನಿ ನಿಮ್ ಮನ್ಯಾಗ, ಬರ್ರಿ ಹೊರಬೀಳ ಬರ್ರಿ ಇಬ್ರು.
ಗೊತ್ತಿತ್ತಪ್ಪ, ಅಲ್ಲಿದ ಬತ್ತು ಇಲ್ಲಿ ಬರುವಲ್ದು, ಯಾವ ಗಿರೇಕಿನೂ ಬರುವಲ್ದು, ಇಲ್ಲೇ ಮಾರಿ ಹೋಗ್ಬೇಕಂದ್ರ. ಏ ಬಾರ ಮುಂದ.
ಏ ತಮ್ಮ, ಹಂಗ್ಯಾಕೆ ಜಿಕ್ಕೊಂಡ್ ಹೊಂಟದ ಅದನ್ನ?
ಬರವಲ್ದಾಗೈತ್ರಿ ಮುಂದಕ್ಕ.
ಎಲ್ಲಿ ಆಯ್ತಿದಿ ಅದನ್ನ?
ಮಾರಾಕ್ ಹೊಂಟೇನ್ರಿ.
ಮಾರಕ್ ಹೊಂಟದಿ?
ಹಾ, ಹೆಂಗೈತ್ ನೋಡ್ರಿ ಪಂಚ ಕಲ್ಯಾಣ.
ತಮ್ಮ, ಕೊಡ್ದಕ್ಕರೆ ಆದ್ರೆ ಏನ್ ರೇಟ್ ಆದ್ರೆ ಕೊಡ್ತೀವಿ ಎಮ್ಮಿಕರ?
15,000 ರೂಪಾಯಿ ನೋಡ್ರಿ.
ಏ ಕಿಸ್ಬಾಯಿ, ಮೊದ್ಲ ಬಬ್ಲಾದೇವ್ರ ಈ ವರ್ಷ ಮಳಿ ವಿದ್ಯುತ್ಕ ಬರ ಐತಿ ಹೇಳ್ಯಾರ. 15,000 ಅತ್ತ. ನಮ್ಮ ಮನ್ಯಾಗ ಒಂದ್ ಆಡ್ಮರಿ ಇದ್ದಂಗ ಐತಿ, 15,000 ಏನ್ ಕೊಡ್ತಾರೋ? ಕೊಡುದಾದ್ರೆ ಒಂದ್ ರೇಟ್ ಹೇಳ ಕಾಮಗ.
ಎಂತ ಎಮ್ಮೆದು ಕಟ್ಟೇದಿಲ್ಲೋ, ಆ ಹಾಲದು ಉಂಡದಿಲ್ಲ ಎಮ್ಮೆವ ಹೆಂಗ್ ಲೀಟರ್ದ ಗೊತ್ತೈತಿಲ್ಲೋ ನಿನಗ? ಆ 15,000 ರೂಪಾಯಿದಾಗ 5,000 ಬಿಟ್ಟ 10,000 ರೂಪಾಯಿ ಕೊಡ್ತೇನೆ ನೋಡ. ನೋಡಿಲ್ ಜಾತವಂತ ಹಿಂದ್ ಬಿಳಿದೈತಿ ಮುಂದ್ ಬಿಳಿದೈತಿ ಪಂಚ ಕಲ್ಯಾಣಿ ಎಮ್ಮಿ ಕಟ್ಟಿದೆ ಅಂದ್ರ 1 ಲಕ್ಷ ಅಲ್ಲ 2 ಲಕ್ಷ ಕೊಟ್ಟು ಹೋಯ್ತಾನೆ ಯಾವ ಬೇಕಾದವ. ತಗೋತೇ ಇಲ್ಲೋ?
ಪಂಚ ಕಲ್ಯಾಣ ಇರ್ಲಿ, ಹಂಗ ಕಲ್ಯಾಣ ಇರ್ಲಿ, ಇನ್ನು ಓದಿದ್ರ ಜೋಪಾನ ಮಾಡ್ಬೇಕಾದ್ರೆ ರಾಮಾಯಣ ಆಕೈತಿ. ಒಂದ್ ಮಾತು ಬೇಡ್ತೋ, ನಿನಗೂ ಬೇಡ ನನಗೂ ಬೇಡ, 5,000 ಕೊಡ್ತ ನೋಡ. ಹ್ಞೂ ಅಂದೆ ಅಂದ್ರ ಕಟ್ ನಡಿಯಲ್ಲಿ ಗೂಟಕ್ಕ.
5,000 ನೋಡಿ, ನಾ ಏನು ಮೇವು ತಂತಿಲ್ಲ, ಇದಕ್ಕೆ ನೀರು ಕುಡಿಸಿಲ್ಲ, ಯಾವ ಕೊಡ್ತಾನೆ 5,000 ರೂಪಾಯಿ ಕೊಟ್ರ ಆತ. ಹಾ, ಇನ್ನೊಂದು 1,000 ಕೊಡ್ರಲ್ಲ.
ತಮ್ಮ, ಹಂಗ 100 ದೋಣಿಸಿ 1,000 ಬೇಡ ಬರ್ತಾ ಗಚ್ಚ 5,000 ಬೇಡೇನೆ, ಏನು ಒಂದ್ ರೂಪಾಯಿ ಆಗುದಿಲ್ಲ. ಹ್ಞೂ ಅಂದ್ರ ತಗೋ ಮತ್ತ 5,000 ರೂಪಾಯಿ. ಮತ್ತ ಬೇಡ್ಯಾರ್ದಿತ್ತಂದ್ರ ಹಂಗೈತ ತೊಗೊಂಡ್ ಹೋಗ್ಬಿಡ. ಹೆಂಗ್ ಮಾಡವ? ಇಡೀ 5,000 ರೂಪಾಯಿ ಒಳ್ಳೆ ವ್ಯಾಪಾರ ಐತಿ, ತಗೊಂಡ್ ಹೋಗತ್ತಾಗ ತಗೋ ತಮ್ಮ, 5,000 ತಗೋ.
ಇನ್ನೊಂದು 1,000 ಕೊಡ್ರಿ.
ಎಣಸ್ಕೋರೋ ಮರಯ.
ಏ ಚಾ ಕುಡಿಯಾಕ ಒಂದು 100 ಕೊಡ್ಲ.
ಏ ಎಲ್ಲಿ ಚಹಾ ಕುಡಿಯಾಕೋ ನೀನ? ಇನ್ನ ಇದ್ರ ಹೋದ್ ಜೋಪಾನ ಬೇಕ, ರಾಮಾಯಣ ಆಕೈತಿ.
ಏನು ಒಮ್ಮೆ ಹಾಲು ಉಂಡ್ರ ಬತ್ತಾಳ ಅದ್ರಾಗ.
ಗೊತ್ತೈತಿ ಹಾಲು ಹೊಡೋದು ಎಲ್ಲ.
ಈಗ ತಿರುಗಾಡ್ಕೊಂತ ಬಂದಾರೇನು ಮನ್ಯಾಗ? ಇಲ್ಲಿ ಎಮ್ಮೆ ಕರ ಇಲ್ಲ.
ಎಮ್ಮಿ ಕರ ಇಲ್ಲ?
ಹ್ಮ್.
ಏ ಹುಚ್ಚಿ, ಅದ ಎಮ್ಮಿ ಕರ ಜೋಡಿ ಇದೊಂದು ಎಮ್ಮಿ ಕರ ಜೋಡಾಕೈತೆ ತಗೋದಾನೆ.
ಅವ್ವ, ಇದು ಯಾರ್ದು ಎಮ್ಮೆ ಕರ?
ಇದ್ ಯಾರ್ದ? ಇಲ್ಲಿ ಮಾರಕ್ ಬಂದ ನಿಮ್ ಕಡೆ 5,000 ಕೊಡ್ತೋದಾನೆ, 5,000.
ಏ ಮಾರಾಯ, ಇದು ನಮ್ದ ಐತಿ ಕರ.
ಆ ನಮ್ಮದ ಎಮ್ಮಿ ಕರ?
ಹ್ಞೂ, ನಮ್ದ ಇದು ಎಮ್ಮೆ ಕರ.
ಏ ಲವ್ನಿ ಹೆಪ್ಪನ ಹಾಡಿ, ಏ ಬಾಯ್ಲಿ ಹೆಪ್ಪನ ಹಾಡಿ ಬಾಯ್ಲಿ. ಏ ಆ ಕಾಡಿ ಅಂತ ತಿರುಗ್ತವ, ಈ ಕಾಡ್ ತಿರುಗ್ಲಿ.
ಅವ್ವ, ಏ ಮಾರಾಯ, ಬಂಗಾರ ರೊಕ್ಕ ಇವನ ಇವಂಗ ಕೊಟ್ಟನೆ ಹೋದ.
ಇದ ಸುಧಾ ಮರ್ಸಿಗ ನಡವ.
ಹ್ಞೂ, ಇವನ.
ಏ ಹಿಂಗ ಮಾಡಿ ಎಟ್ಟು ಮಣಿ ಮುರಿದೋ. ಏ ಹಗ್ಗ ಎಮ್ಮಿ ಬಿಡೋದು, ಹಗ್ಗ ಕಟ್ಟು ಈಕಿನ ಮಗಳ.
ಯಾಕೆ ಬಾಯಿ ಮಾಡಕ್ಕಿದೀನಿ?
ಏನ್ ಯಾಕೆ ಬಾಯಿ ಮಾಡ್ತಿ?
ಯಾಕೆ ಬಾಯಿ ಮಾಡಕ್ಕಿದಿ?
ನೋಡಿಲಿ ಮಗಳ ಹರಿಯಾಡಿ ಬೇಡ. ಮನ್ ನನ್ನ ಅಂಗಡಿಗೆ ಬಂದ್ ಕಿಸಿ ನಾನು ಹೆಂಡತಿಗೆ ಮೂಲ ಮಾಡಿ 50,000 ರೊಕ್ಕ ಇದ್ ಬಂಗಾರ ಓದತ್ತ.
ಯಾರು ಕೊಟ್ಟಾರ?
ನನ್ನ ಹೆಂಡತಿ.
ಆಕಿ ಬೇಕಾದ ಹೇಳ್ತಾಳ, ಅದನ್ನ ಕರೆನೆ ಹಿಡಿತೇನೆ. ಏ ಬಾ, ಯಾರ್ ನೀ?
ಯಾರು ಗೊತ್ತಿಲ್ಲ ನಿನಗ? ಯವ್ವ ತಂಗಿ ಅಂತಂದು ಬಣ್ಣದಂತ ಮಾತು ಹೇಳಿ ಬಂಗಾರ ರೊಕ್ಕ ಇಸ್ಕೊಂಡ್ ಹೋಗ್ಯಾದಿ, ಮತ್ತೆ ಕೇಳ್ತೇನೆ.
ಏ ಯಾರು ಯಾಕೆ ಬೇಕೋ ಈಗ? ಮತ್ ನನ್ನ ಹೆಂಡತಿ ಮೇಲೆ ಬಾಳಿಕೆ ಮಾಡ್ತೇನೆ ಮೊಮ್ಮಗನ ಹೋದ್ರ. ಈಗ ಎಮ್ಮಿ ನನ್ನ ಎಮ್ಮಿ ತಂದು ನನಗ ಮರ್ಯಾದಿ. ಹಿಂಗ ಲಪ್ಟ ಮಾಡೋ ಮನುಷ್ಯ ಬಾಯಿ ಹಿಂಗ ಇವ. ಈಕಿ ನಿನಗೆ ಬಾಯಿ ಮೊದ್ಲೇ ನಡೆಯಾಗಲ್ಲ ಮಗಳ, ಕಟ್ಟಿ ಕಡಿಗೆ ಹಾಕ್ತಾನ ನಡೀಲಿ. ಹಿಂಗ ಮಾಡಿ ಎಟ್ಟು ಮಣಿ ಮಸ್ತಿ ಮಾಡಿದ್ವು ಜೊಕ್ಕರ ಹಡಿಸಿಗಾಡ ಹೋಗಿ.
ಬಾಯಿ ಮಾಡಕ್ ಹೋಗ್ಬೇಡ, ನಿನ್ನ ಎಮ್ಮಿ ಕರ ನೀನು ಕೊಟ್ಟನಿಲ್ಲ, ಮುಚ್ಕೊಂಡು ಹೋಗಿನ್, ಹಾರಾಡಕ್ ಹೋಗ್ಬೇಡ ನೀ.
ಏ ಬರಲ್ಲ ಏನಂದಿ?
ಏನ
ಎಮ್ಮಿ ಕರೆ ಕೊಟ್ಟಂದ್ರೆ ರೊಕ್ಕ ರೊಕ್ಕ ಯಾರು ಕೊಡ್ತಾರ?
ಯಾರಕ್ಕ ಯಾವಾಗ ಕೊಟ್ಟದಿ?
5,000 ರೊಕ್ಕ ಇಡ್ಸದಿಲ್ಲ. ಬಾಯಿ ಉಳಿಕಿ ಬಾಯಿ ಮತ್ತೆ. ಏ ತರಗ ಮನ್ಯಾಗ ಕೊಡ್ಲಿ ತರ ಹಾಕಿನ ಏನ್ ಹಚ್ಚಿದೆ ಓ ಮೊಮ್ಮಗ ನನಗ ನನಗ ಯಾರಿಗಾರ ಮಗಳ ಯಾರಿಗ ಹಚ್ಚ ನೋಡಿಲಿ, ಯಾರಿಗಾರ ಹಚ್ಚಿರ್ಬೇಕ.
ಏ ಕೈ ಮೇಲೆ ಅಂಗಿ ತೆಗಿತೀನಿ, ಕೈ ತೆಗಿ ಮೊದಲ.
ನನಗೆ ಇಂಥವ್ರನ್ನ ಬಾಳ ಮಂದಿ ನೋಡ್ತಾರ ಪುಡಾರಿಗಳನ್ನ.
ಹಾ, ತೆಗಿ ಅನ್ನಿ.
ರೊಕ್ಕ ಈಗ
ನಾ ಮರ್ಯಾದೆ ಮನುಷ್ಯ ಮೊದಲ ಹೇಳಕತ್ತೇನಿ.
ಹಾ ಮಣಗಂಡ ಮರ್ಯಾದೆ ಐತಿ ಮಗಳಿಗೆ ಬೇಡ
ತೆಗಿ ಅನ್ನಿ ಕೈ.
ಮರಾದಿ ಮನುಷ್ಯ ಆತ ಊರ್ ಮಂದಿನ ಡಬ್ ಹಾಕ್ತಾವ ಇವ.
ನಾ ಮರ್ಯಾದೆ ಐತ ಮರ್ಯಾದೆ ಮೊಮ್ಮಗನ. ಈಗ ಇಸ್ಕೋದ ಕಿಸಿಂದ ರೊಕ್ಕ ಯಾರು ಕೊಟ್ಟದಿ, ಯಾವಾಗ ಕೊಟ್ಟದಿ? ಹೆಣ್ಣ ಮೇಲೆ ಮೇಲೆ ಡಬಾರಿಕೆ ಮಾಡಿದಾಗ ಅಲ್ಲಿದ ಮಗಳ ನಾನು ಮೀಸುವಾತ ಕಾಣಿಸ್ತಾನೆ ನಾಟಕ ಹಚ್ಚಿದೆ ನಡೀಲಿ.
ಅವ್ನ ಅವ್ನ ಹಿಂಗ್ ಮಾಡ್ಬ್ಯಾಡ್ರಿ ಅವ್ರ.
ಏಯ್ ಏಯ್, ನಿನ್ ರೊಕ್ಕ ಕೊಡ್ತೀನಿ, ಸುಮ್ ಮುಚ್ಕೊಂಡು ನಿಂದ್ರೆ ಇವಾಗ ಕಿಲಬ್ ರೊಕ್ಕ.
ರೊಕ್ಕ ಕೊಟ್
ಏಯ್, ಯಾರಿಗ್ ಬೇಕು ನಿನ್ ರೊಕ್ಕ? ತಗ ತಗ.
ಹಾ ಹಾ ಕಿಲಬ್ ರೊಕ್ಕ ಹಣಿಬಾರ್ ಶೀಟ್ರೆ ಗೊತ್ತಾಕೈತಿ ಮಗಳಿಗೆ ಕಿಲಬ್ ರೊಕ್ಕ ಹತ್ತೀವ. ನೀನ್ ಹಂಗ ಬಿಡ್ತಾನ ತಿಳಿದ ಮಗಳ. 50,000 ಬೆಳ್ಳಿ ಬಂಗಾರ ಕೊಡು ಮಟ ಬಿಡುದಿಲ್ಲ. ಪಾಪ ಹುಡುಗಿ ಹೆಣ್ಣು ಮಗಳ ಮನಿ ತವ್ರ ಮನಿಗೆ ಬಂದು ಅಬ್ರು ಕಳ್ದಿ ಕೆಸ್ ಮಾಡಿಸಿಕಂಡ
ಯಾರು? ಏಯ್ ಅಗ, ಯಾವ ಪವನ್ಯಾರ? ಕೈ ಬಿಡೆ, ನಿಂದ ಕೈ ಬಿಡ ನೀ.
ನೋಡಿ. ಏ ನಿನ್ನ ಮಗಳ ಅಲ್ಲಿ ಕರ್ಕೊಂಡ್ ಹೊಕ್ಕನ ಅಲ್ಲಿ. ಅವತ್ತು ಜಿಗಿದಾಡಿ ಮಾತಾಡಲ್ಲ, ನಿಮ್ಮ ತಂಗಿ ಜಿಗಿದಾಡಿ ಮಾತಾಡಲ್ಲ, ಆಕಿ ತಗ ಕರ್ಕೊಂಡ್ ಹೊಕ್ಕಣ.
ಯಾರ?
ಈಗ ಕ್ರೂಪ್ ಸಮೇತ ಹಿಡ್ದ ನಿನ್ನ ಮಗಳ ಬಾ ಅಲ್ಲಿ ನಿಮ್ಮ ತಂಗಿ ಏ
ಏಯ್, ಕೈ ಬಿಡ ಕೇಳಕ.
ನಡ್ರಿ, ಅವ್ನ ಬಿಡ್ಬ್ಯಾಡ್ರಿ.
ಬಾಳ್ ಮೇಲೆ ಹೊಡಿತಾರೆ ಮೊಮ್ಮಗನ. ನಮ್ಮ ಊರಿಗೆ ಬಂದ್ ನಾಟಕ ಹಚ್ಚಿದೆ ನಾಟಕ.
ನೀ ಎಣ್ಣೆ ಮೂರತ್ತೆ ಹರಿಯಾಡಕತ್ತಿದೇನ?
ಅವ್ವ ಈಕಿ ನೋಡಿಕಿನ ಚಿಕ್ಕಿನ ಬೀಳಿನ ಬರೇ ಅವ್ವ ಬಾ ನೋಡಾಕ್ ನನ್ಕಂಡ್ ನೆಟ್ಟಿರ್ಬೇಕು ಮಗಳ.
ಇಂಥವ್ರನ್ನ ರಗಡ ಮಂದಿ ನೋಡಿ ಕೈ ತೆಗೆ
ಎಟ್ಟದ ತಿಂಡಿನ ಆಯ್ತು ನನ್ನಲ್ಲಿ ಎಂತಾರ ಬಾ.
ಇರ್ಬೇಕಳ, ತೆಗೆ
ಏ ಸೋಮವಾರ ಸೋಮವಾರ ಅಂತ ಹೇಳ್ತೇನೆ ಅಟ್ಟ.
ಬಿಡತ್ ಹೇಳಾಕತ್ತೇನಿ.
ಏಕ ಹಚ್ಚಿದೆ ನಾಟಕ ಹಚ್ಚಿದೆ ಯಾರಿಗಾರ ಹಚ್ಚಿದ ನನಗೆ ಹಚ್ಚಿರ ಹಿಡ್ದಿಲ್ಲ.
ಅವು ಮತ್ತೆ
ಸೋಮ ಸರ ಬಾ ನಿಮ್ಮ ತಂಗಿ ಮಣಿತಕ ನಿನ್ನ ನಿನ್ನ ಆಟ ಹಚ್ಚ ಮೊಮ್ಮಗ ಇಲ್ಲಿ.
ಕೈ ಬಿಡನ್ನಿ.
ಏ ಎಲ್ಲ ಅವಳು ಏ
ಆಗ
ಯಪ್ಪ ನಡಿ, ನಾ ಬಂಗಾರ ನಮ್ ರೊಕ್ಕ ಕೊಡ್ತಕ ನೀನ್ ಬಿಡಂಗಿಲ್ಲ.
ಬಾಲ್ಯ
ನಿಮ್ಮ ತಂಗಿ ಬಾಳ ಜಿಗ್ದಾಡಿ ಮಾತಾಡ್ಯಾಳ ನನಗ, ತಲಿ ಬೋಳ್ಸ್ತಾನಂದ. ಈಗ ಇಬ್ಬರದು ಕೂಡ ಉಪ್ರಾಟಿ ಬೋಳ್ಸ್ತಾನ ನಿನ್ ತಲಿ. ನಡಿ.
ನಿಮ್ಮ ತಾಯಿ
ನನಗೇನಾರ ಮಾತಾಡ, ನಮ್ಮ ಪವನ್ಯಾರಿಗೆ ಮಾತಾಡಿದಂದ್ರ ಪಾಡ ಬೀಳಕಿಲ್ಲ ನಿಮ್ಮನ್ನ.
ಹಾ
ಹೌದು ಮರ್ಯಾದೆ ಮಣಿ ಮಹಾ ಮಂದಿ ನೀವು ಮೊಮ್ಮಗನ ಹೆಂಗ.
ಮೊಮ್ಮಗಕ್ಕೆ ನನಗ ನಿನ್ನ
ಏ ಮೊಮ್ಮಗನ ನೋಡ್ತೀನಿ ತಲೆ ಅವ್ವ ಯಾರ ಕೈ ಮಾಡತ್ತೀರಿ ಮಗಳ?
ನಿಮ್ಮೂರೈತೆ ಗಪ್ಪಾಗೇನ. ನಡಿ ನಡೆ.
ಆ ನೀ ಎಲ್ಲಿ ಹೊಕ್ಕಿ ಮಗಳ? ಬಾ ಇಲ್ಲಿ ನಿಮ್ಮ ತಂಗಿ ಮಣಿ ತಕ ಬಾಲಿ ಬಾಲಿ.
ಯಾಕೋ ನಡ್ರಿ, ಅವ್ನ್ ಬಿಡ್ಬ್ಯಾಡ್ರಿ. ನಡಿ ಕಿಸಬಾಯಿ.
ನಡಿಯಲೇ, ಜಗ್ಗಾಡಿ ಬೇಡ.
ಏ ಅವ್ವ ನಡಿಯೋ ಎಂತಾಕಿಲ್ ಬಾಳ ಮಂದಿ
ಕೈ ಸುತ್ತ ಮೈ ಸುತ್ತ ಬರಂಗಿಲ್ಲ. ಏ
ಮತ್ತೇನ್ ಹೇಳಾಕತ್ತೆ ನಿನ್ ಅಟ್ಟ
ನೋಡ್ತಾನ.
ಏನೋ ಗಂಡ್ರೆ ಅಮ್ಗಿತೆ ಗಂಡ್ರ ಮುಡ್ಲಾಳಕ್ಕೆ
ಏ ಹೆಂಡತಿ ಗಂಡ್ರ ಮೆಚ್ಚ ಜೋಗಿ ಹರ್ಸಿಕಂಡ ಯಾರ್ ಮಗಳ ಎತ್ತಿ ಹೇರ್ಯ ಬಿಡ್ತಾನ ನೀನ.
ನನ್ನ ಬಡಿತೇನೆ. ಹೆಂಗ್ ಸದಿ ಅಂತೇಳಿ ಸುಮ್ ಬಿಟ್ಟೇನ, ಮತ್ತಾರ ಗಟ್ಟಿಗೆ ಕೊಡ್ತೀನಿ.
ಏ ಅಲ್ಲೆಲ್ಲಿ ಮಾತಾಡ್ತಾವ ಇಲ್ಲಿ ಮಾತಾಡ.
ಏನ ಏನ?
ಗಂಡಸ ಹೆಂಗಸರ್ ಮೇಲೆ ಹಾರಾಡ್ ಹೋಗ್ಬೇಡ.
ಏಯ್, ನೀನ್ ಎಮ್ಮಿ ಕರ ಕೊಟ್ಟೇನ.
ಇಂತ ಕೊಂಡಾಡಿಗೆ ಬಾಳ ನೋಡ್ತಾನ. ನಡಿ ನಡಿ ಗಂಡಸ ನಡಿ ಸುಮ್ಮ ನಡಿ.
ಏ ಏ
ಏ ಮಾವ, ಬಡಿಯಾಕ್ತಾರ ಗಂಡ ಹೆಂಡತಿ ಇಬ್ರು ಕೂಡಿ.
ಏ ನಮ್ಮ ಹಳ್ಯಾನ ಯಾಕೆ ಬಡಿಯಾಕತ್ತೀರ್ಲಿ? ಕಿಸ್ಬಾ ಹಿಡ್ಸ್ಕಡೆ ತಂದು ಯಾಕ ಏನಾಗೈತಿ?
ಬಾಯಿ ಮೇಲೆ ಹೋದ್ರ ಮೊಮ್ಮಗನ ಹಳೆಯಾತ ಇವ್ ನಿನ್ನ ಹಳ್ಯಾನ ಕಿಸ್ಬ ಹಡ್ಸಿಕಂಡ ಮನ್ಯಾಗಿನ ಎಮ್ಮಿ ತುಳುಗ್ ಮಾಡ್ಕೊಂಡ ನನಗ್ ಮಾರಾಕ್ ಬಂದ ನೀವು ಕಿಸ್ಬ ಹಡ್ಸಿಕಂಡ. ನಾನು ಹೇಳ್ತ ಬಂದಿದ್ದ ರೊಕ್ಕ ತಗೊಂಡ್ ಹೊಕ್ಕಿದ್ ಹಲಕ್ ಮಾಡ್ಕೊಂಡ.
ಏ ದರಿಂದ್ರ ಹಡಿಸ್ಕೊಂಡ ನಿನಗೇನ್ ಹೇಳಿ ನಾನು? ಹೋಗಿ ಎರಡು ಬಾಟ್ಲಿ ತಗೊಂಡ್ ಬರ್ತೀನಿ, 2 ಕಿಲೋ ಒಣಗಿ ತಗೊಂಡ್ ಬರ್ತೀನಿ ಅಂತ ಹೇಳ್ತೇನೆ. ಕುಂಡ್ರಿಸಿ ಅವನ ಎಬ್ಬಸಿ ಓಡಿ ಬಂದದ ಇಲ್ಲಿ ಇದನ್ನ ಮಾಡಕ್ ಬಂದದೇನ? ಲೇ ಕಿಸ್ಬಾ ಹಿಡ್ಸಿಕೊಂಡ, ಅದಕ್ಕ ಊರಾಗಿನ ಮಂದೆಲ್ಲ ತುಡುಕ್ ತುಡುಕ್ ಅಂತ ಹೇಳಿ ಹಚ್ಚಾರು ನಿನಗ.
ಏ ಮಾವ, ಏನು ನೀನು ಹಂಗ ಕತ್ತಿ ಹಂಗ ಮಾತಾಡ್ತಿಲ್ಲ, ಯಾರು ಮಾತಾಡ ಕೇಳ್ತಿ? ಆ ನಾ ಏನನ್ನು ನಿನಗ್ ಗೊತ್ತೈತಿಲ್ಲ? ಇವ್ ನೋಡ್ ಕಿಲಬ.
ನಾ ಎಮ್ಮಿ ತುಡುಗು ಮಾಡೀನಿ? ಆ ಈಕಿ ನೋಡು, ಬಂಗಾರ ತುಡುಗು ಮಾಡ್ಯಾನು, ರೊಕ್ಕ ತುಡುಗು ಮಾಡ್ಯಾನ ಅಂತ ಹೇಳ್ತಾರೆ. ಏ ಮಾವ, ನಾ ಅಂದ್ರೆ ಏನ್, ನನ್ ವರ್ಷೇಶ್ ಅಂದ್ರೆ ಏನ್? ಆ ಹೇಳಿ ಇವ್ರಿಗೆ.
ಏ ಎಮ್ಮೇರಿ ತುಡುಗರಿ ಮಾಡ್ಯಾನ ನಾವು.
ನೋಡಿಲ್ಲ ಮಗಳ, ಹಳ್ಯಾ ಕಾಮಗ ತುಡುಗ್ ಮಾಡಿ ತಂದ್ ಹಾಕ್ಯಾನು, ಸಿಹಿ ಹತ್ತೈತಿ ಈಗ ಮಗಳಿಗೆ. ಈಗ ಹಳ್ಯಾನ ಬೆಂಬಲ ಕಟ್ಕೊಂಡ್ ಮಾತಾಡತ್ತ ಮಗಳ ಎತ್ತಿ ಇಬ್ಬರು ಹೇರೇ ಬಿಡ್ತಾನ. ತುಂಬ ಸರಳ. ನಾನು ಹೆಂಡತಿ ಕಡೆ 50,000 ರೊಕ್ಕ ಬಂಗಾರ ಹೋದಾನ ಇಸದ್ ಕೊಟ್ಟಿ ಪಾಡ. ಇದ್ರಾಗ ನಿಂದು ಪಾಲ್ ಐತೆ ಮಗಳ, ನಿನ್ನೂ ಬಿಡಂಗಿಲ್ಲ.
ಏ ದನ ಹಡ್ಸಿಕೊಂಡ ತಂದ ಏನ್ ಮಾತಾಡಕತ್ತೀವೋ? ಅಲ್ಲ, ತುಡುಗ್ ಮಾಡಿ ತಂದ ನಾ ತಿಂದನೆ ಅಂತ ಹೇಳಾಕ್ತದೇನ? ಅಲ್ಲ, ನಿಮ್ಮ 50,000 ರೂಪಾಯಿ ಯಾವಾಗ ಇಸ್ಕೊಂಡ್ ಹೋಗ್ಯಾನವ?
ಹಾ, ಅವ್ ತಂದು ಕೊಟ್ಟಂಗ ಕೊಟ್ಟಂಗ ತಿಂದು ತಿಂದ ಗಮಜಿಗ್ ಬಂದದಿ. ಹಿಂಗ ಅವ್ ಎಷ್ಟ್ ತಂದು ಕೊಟ್ಟಾನು, ಎಷ್ಟ್ ಮನಿ ಮುರ್ದಾರಿ ಇಬ್ರು ಕೂಡಿ.
ಏ ನಮ್ಮ ಮಾವನ್ ಬಡದ್ಗಿದ್ಯಾ ನೀ?
ತಿಳಿದಿಲ್ಲ ಮೊಮ್ಮಗನ ಹೋಗ ಬಾಯ ಕಾಲ್ ಮಾಡ್ರಿ ಇರ್ತಾರ ಮೊಮ್ಮಗನ. ಮಾವ ಹಳೆ ನಾಟಕ ತೆಗ್ರ.
ಏಯ್, ನಿನ್ ರೊಕ್ಕನ ಕೊಟ್ಟೈತಿ, ನಿನ್ ಎಮ್ಮಿನೂ ಕೊಟ್ಟೈತಿ, ಎಷ್ಟ್ ಹರಿಯಾಡಕತ್ತೀಯೋ?
50,000 ಯಾವ ಕೊಡ್ತಾನ? 50,000 ಯಾವ ಕೊಡ್ತಾನ?
ನನ್ನ 50,000 ರೂಪಾಯಿ ಬಂಗಾರ ಕೊಡಪ್ಪ. ನನ್ ಗಂಡ ಮನ್ಯಾಗ ಇಟ್ಕೊಂಡಿಲ್ಲ, ಹೊರಗ್ ಹಾಕ್ಯ ನನಗ. ನೀ ಎಂದ್ ಬಂಗಾರ ಹೋದ ನನ್ ಜನ್ಮಕ್ಕೇನ್ ಸುಖ ಇಲ್ಲ.
ನಿನ್ನ ಗಂಡ ನಿನ್ನ ಮನ್ಯಾಗ ಯಾಕೆ ಇಟ್ಕೋವಲ್ಲ ಗೊತ್ತೈತೇನ? ಮತ್ತೊಬ್ಬಕಿನ ಇಟ್ಕೊಂಡಿರ್ಬೇಕು, ಅದಕ್ಕ ನಿನ್ನ ಮನ್ಯಾಗ ಇಟ್ಕೋವಲ್ಲ. ಇವಂದೇನ್ ಹೇಳ್ತಿ? ಅವಳ
ಏ ನಿಂದ್ರಿಲ್ಲಿ ಮೊಮ್ಮಗನ ಏನತ್ತಿ?
ಏ
ನಾ ಬ್ಯಾರ್ದಾಕಿ ಜೋಡಿದ ಮತ್ ನನ್ ಮೇಲೆ ಒಂದ್ ಕೆಟ್ಟದ್ ಹೇಳ್ತಿ ಮೊಮ್ಮಗನ. ಏನಾರ ಮಾತಾಡಿ
ಏ ನಮ್ಮ ಮಳ್ಯಾನ ಬಡಿಬೇಡ.
ಏಪ
ಹಳ್ಯಾಡಕ್ಕಿಂತ ಮೊದಲು ನಿನ್ನ ಎದಿಗೋದಿತ್ರಿ ಮೊಮ್ಮಗನ.
ಏಪ
ಏ
ಹಚ್ಚದೆ ನಾಟಕ.
ಏಪ, ನನ್ನ ಗಂಡನಾಕ ಒದಿದು ಬಡಿದು ಮಾಡತ್ತದ.
ನನ್ನ
ಏ ದವಳಕಿನ, ನಿನ್ನ ಗಂಡನ ಎದಕ್ ಎದಕ್ ಗೊತ್ತೈತೇನ? ಇಲ್ಲಿ ಇತ್ತಾನ ನಿಮ್ಮ ಅಣ್ಣ ಸುಧಾಮ್ ಹರ್ಸಿಕ ನೀವು. ನಾನ್ ಎಮ್ಮಿ ತಗೊಂಡ್ ಬಂದ ನನಗ 5,000 ಮರ್ಯಾಣ. ನಾ ಹಂಗ ಬಾಯ್ಕಿಸ್ಕೊಂಡ್ ತಗೊಂಡ್ ಆ ಟ್ರಾಗ್ ನಾನು ಹೇಳ್ತಿ ಬಂದ್ ಹೇಳಿ ಅದ್ ಎಮ್ಮಿ ತಗೊಂಡ್ ಬ್ಯಾರೆದಾರ್ದ ಯಾರೋ ನಮ್ದ ತುಡುಗ್ ಮಾಡ್ಕೊಂಡ್ ಬಂದಾನ ಅಂತ ಹೇಳ್ದ. ಇಲ್ಲ ಅಂದ್ರ 5,000 ತಗೊಂಡ್ ಮತ್ತೆ ಹೆಣಕ್ ಮಾಡ್ಕೊಂಡ್ ಹಾಕಿದ. ಮೊನ್ನೆ ಬಂದಾಗ ನನ್ನ ಹೆಂಡತಿ ಮುಂಡಾಸಿಗೆನ, ಇವತ್ ನನ್ನ ಮುಂಡಾಸ್ತಿದ್ದೀವ. ಮತ್ ನೀ ನಿನ್ನ ಗಂಡದ ನಿಮ್ಮ ಅಣ್ಣನ ಮೇಲ್ಗಡೆ ನೀ ಬಂದದೆ.
ನಾ ಯಾಕ ಮೇಲ್ ಕಟ್ಕೊಂಡ್ ಮಾತಾಡ್ಲಪ್ಪ? ಆತಿಲ್ಲ ನಿನಗ ಮಕ್ಕಕ್ ಮಂಗಳಾರತಿ. ಆ ಎದಿಗೆ ಒದಸ್ಕೊಂಡೆ ಮನ್ಯಾಗ ಇಟ್ಕೊಂಡ್ ಕೂತಿ ತುಡುಗನ ಆಗ ಮನಿ ಬಿಟ್ಟು ಹೊರಗ್ ಹಾಕಿರ ಇದೆಲ್ಲ ಯಾಕ ಹಾಕಿತ್ತು? ಎದಕ್ ಹಾಕಿತ್ತ? ಮನಿ ಬಿಟ್ಟು ಹೊರಗ್ ಹಾಕನಂತೆ ನನ್ನ ಬಡ್ಯಾಕ ಬಡ್ಯಾಕ ಬರಾತಿದ್ದೆ.
ಹಾ, ಇದ್ರಾಗ ನಿನ್ ಗಂಡದ್ದು ಕೈವಾಡ ಐತ್ವಾ. ನೀವ್ ಹೇಳಿದತ್ ಮೊಮ್ಮಗ ಚಿಕ್ಕನ್ ತಗೊಂಡ್ ಬರೋ ಪವಣೆ ಆತ. ಇವು ಮಂದಿ ಮನಿಗಳು ಮುರ್ಕಿಸಿ ನಾ ಇವ್ ತಂದ್ ಹಾಕ್ಯಾನ, ಇವ್ ತಿಂದಾನ, ಇವ್ ಸುಧಾ ಮಾಡಿಸ್ಕೊಂಡ. ಮತ್ ಹೆಂಗ ಬಿಟ್ಟಾನು? ಎದಿಗ್ ಒದಿದಾಲ ಈಕಿನ ಈಕಿನ ಬಾಯಿ ಮೇಲೆ ತುಳಿತಾನ ಈಕಿನ ಮೊಮ್ಮಗ ಇವನು.
ಮೊದಲು ಇವನು ಹಾಕಿ ಇವನು ಕಟ್ಟಿ ಇವನು ಹಾಕಿ ಕಟ್ಟಿಯಪ್ಪ.
ಈಕಿನ ಈಕಿನ ನಿನ್ನ ಮಗಳ ನಿನ್ನ ಬಿಡಂಗಲ್ ನಿಗೆ ಹೇರೇ ಬಿಡ್ತಾನ ನೀನ.
ಏ ಅಲ್ಲೇ ನಗು ಹಿಡ್ತಿ. ಏ ಪೂರ ನನ್ನ ಒಬ್ರನ್ನ ಕಳ್ಯಾಕ ಬಂದದಿ, ಒಬ್ರನ್ನ ಕಳೆದ ಬಿಟ್ಟು ಮತ್ತ್ಯಾಕ ಹೋಗ್ಯಪ್ಪ, ಹೋಗ್ ಹೋಗ್ ನಡಿ ಹೋಗ್.
ಏಯ್ ನೀ ಬಾ ಅಂದ್ರು ಇನ್ನೊಮ್ಮೆ ನಿಮ್ಮ ಊರಿಗೆ ಬರಂಗಿಲ್ಲ.
ಏನ್ ಹಿಂಗ್ ಮಾಡಿ ಬರ್ದ
ನಿಮ್ಮ ಒಟ್ಟ ಕೈದಾವನ, ನನ್ನನ್ನು ಕೈದಾವು. ಸುಮ್ ಪವನ್ಯಾರ ಊರ ಅಂತೇಳಿ ಬಿಟ್ಟು ಹೊಂಟೇನಿ. ಹೋಗ ಇಸ್ಮೈ ಹೋಗ.
ಏ ಬಾಯ ಕಾಲ್ ಮರಿ ಇಟ್ಟನ ಬಾಯಲ್ಲಿ ಮೊಮ್ಮಗನ.
ಏ
ಎಲ್ಲಿ ಹೊಂಟದಿ?
ಏನ?
ನನ್ನ ಹೆಂಡತಿ ಬೆಳ್ಳಿ ರೊಕ್ಕ ರೂಪಾಯಿ ಯಾರು ಕೊಡಾರ?
ನನ್ ಬಂಗಾರ ರೊಕ್ಕ ಕೊಟ್ಟು ಹೋಗ್ಯಪ್ಪ ನೀ.
ಇನ್ನೊಮ್ಮೆ ಬರಂಗಿಲ್ಲ ಮೊಮ್ಮಗ. 50,000 ಹೆಣಕ್ ಬಡ್ಕೊಂಡ್ ಹೋಗ್ಯದಿ ಹೊಕ್ಕಿ 8,000 ರೊಕ್ಕ ಇಲ್ಲಿದ.
ಮತ್ತೇನು ಮಕ್ಕ ನೋಡ್ತಿ?
ಕೋಡಪ್ಪ ಕೋಡ
ಹಾ, ಅವ್ರು ತಗೊಂಡಾರ, ಅವ್ರು
ಏಯ್ ನೀ ಮಾತಾಡ್ಬೇಡ.
ಏ ಅವ್ರು ಮಾತಾಡೋದು ಯಾರು ಮಾತಾಡಂಗಿಲ್ಲ, ರೊಕ್ಕ ಇಕ್ಕೊಳತ್ ಹೇಳ್ತೇನೆ.
ಇಸ್ಕೊಂಡದ ಅವ್ರು ಕೊಡ ಅವ್ರ.
ಏಯ್ ನೀ ಮಾತಾಡು, ನೀ ಮಾತಾಡ್ಬೇಡ.
ಹಾ ಆಯ್ತಲ್ಲ.
ಹಾ
ತಂಗಿ ಬಾಯ್ಲಿ
ಹೇಳಪ್ಪ.
ಬಾಲ ಇಲ್ಲಿ ಮುಂದೆ.
ಹಾ ಹೇಳ.
ನನ್ನ ಊರಿಗೆ ಬಿಡ್ಬಾರ್ವ ಇವ್ರು.
ಮತ್ತೇನ್ ಅಂತದ್ ಮಾಡ್ಯದಿ ಅವ್ರ್ಯಾಕ್ ಬಿಡ್ತಾರ ಊರಿಗೆ? ಅವ್ರ ಬಂಗಾರ ರೊಕ್ಕ ಕೊಡು ಬಿಡ್ತಾರ ಅವ್ರ ಹೋಗಕಿತ.
ಈಗ ಎಲ್ಲಿ ತಂದು ಕೊಡ್ಬೇಕು ತಂಗಿ? ಆ ಬಂಗಾರ ಬದಲ್ ನೀನ್ ಕೊಡಾನ್ ಬೋರ್ಮಾಳ್ ಕೊಡುವ.
ಅವ್ವ ನಾನು ಬಂಗಾರ ನಾ ಕೊಡಂಗಿಲ್ಲಪ್ಪ, ನಾ ಯಾಕ್ ಕೊಡಕ್ ಹೋಗ್ಲಿ ನಾನು ಬಂಗಾರ?
ಒಟ್ಟ ಕೊಡಾಕ್ ಹೋಗ್ಬೇಡ ನೀ.
ಹಾ
ಇವ್ರೆಲ್ಲಾ ದನ ಬಡ್ದಂಗ ನಿಮ್ ಮುಂದ ಬಡಿಯಾಕತ್ತಾರ, ಹಿಂಗ ಯಾರೋ ಬಡಸ್ಕೊಲ್ಯಣ್ಣ ಹಂಗಾದ್ರ.
ಏನ್ ಮಾಡ್ತಿ ಗೊತ್ತಿಲ್ಲ ನನಗ. ನನ್ನ ರೊಕ್ಕ ನನ್ನ ಬಂಗಾರ ಬೇಕು ನನಗ.
ನೀ ಮಾತಾಡ್ಬೇಡ, ನಮ್ಮ ಅಣ್ಣ ತಂಗಿಗೆ ನಿನ್ ಕೈ ಮುಗಿತನವ್ವ, ಮಾನ ಮರ್ಯಾದೆ ಉಳಿಸು.
ಹಾ ಇಸು ಕೊಡ.
ನಾ ಎಟ್ಟೋಲಿ ನಿಮ್ಮ ಅಣ್ಣ ಹೌದಲ್ಲೋ, ನಿನ್ ಕಾಲರ ಹಿಡ್ಕೊಲ್ಯನ
ಗಪ್ಪಪ್ಪ, ನನ್ನ ಕಾಲ ಕೈಯ ಬೀಳಕ್ ಹೋಗ್ಬೇಡ. ಹಾ ಇದನ್ ಕೊಡ್ತಾನ. ಇನ್ ಹೋದಂದ್ರ ಹೊಳ್ಳಿ ನಾನು ಊರ್ಗ್ ಹೆಜ್ಜೆ ಇಡ್ಬೇಡ ನೀ. ಇಂತ ಕ್ಯಾನ್ನ ಹಿಂಗ್ ಮಾಡ್ಯಾನಂದ್ರ ನಂದೊಬ್ರು ಅಲ್ಲ ಯಪ್ಪ. ತುಗಾಯವ್ವ ತುಗಾಯಪ್ಪ, ಯಾರ್ ಕೈಯಾಗ ಕೊಡ್ಲಿ? ತುಗಾಯಪ್ಪ.
ತಂಗಿ, ಇದ ಗೋರ್ಮಾಳ ಅಟ್ಟ ಕೊಟ್ಟಿಲ್ಲ ನನ್ ಹೆಂಡತಿ, ಕಿವ್ಯಾನು ಕೊಟ್ಟಾಳ.
ಹ್ಮ್ ಹ್ಮ್
ಅವು ಹುಚ್ಚ ಕೊಡ್ತೀವೋ ಏನ್ ಇನ್ನೊಂದ್ 2 ದಿವ್ಸ ಟೈಮ್ ತಗೋತೀವೋ ಅಂದ್ರ ನಿಮ್ಮ ಅಣ್ಣನ ಬಿಡ್ತಾನ, ಇಲ್ಲಾಕರ್ ನಾ ಏನ್ ಬಿಡುದಿಲ್ಲ ನೋಡ್ ಮತ್ತ. ತಂಗಿ, ಬಸಗ್ನ ಕೊಳ್ಳೊಂದಿತ್ತು ತೆಗೆದು ಕೊಟ್ಟಿ. ಇಲ್ಲಿ ನೋಡ್ಲಿಕ್ಕೆ ಗಂಡ್ಸ ಹತ್ರ ಹಣ್ಣು ಮುಂಡೆ ಕೆಣಮಗ ಎಲ್ಲಾನು ಹುಚ್ಚ ಕೊಟ್ಟಿ ಕಿಸಿದ. ನಿನ್ನ ಕಿವ್ಯಾನು ಹುಚ್ಚ ಕೊಡ, ಕಾಲನ್ ಕಾಲುಂಗುಸ್ಕಾರ ಹುಚ್ಚ ಕೊಡ್ನಿ ಅಂದ್ರ ಬುದ್ಧಿ ಬರ್ತದ ನಿನಗ. ಇಟ್ಕ ಮುಗಿಯಂಗಿಲ್ಲ. 50,000 ರೊಕ್ಕ ಬರ್ಬೇಕ, 50,000 ರೊಕ್ಕ.
ತಂಗಿ. ಊರಿಗೆ ಹೋದ ಬಳಕ ನಿಂಗೆ ಫೋನ್ ಪೇ ಮಾಡ್ತೀನೋಣ ಎಲ್ಲ ರೊಕ್ಕ ಕೊಡೀಗ ಹೇಳ್ಕೊ,
ಹಾ ನೀ ಹ್ಞೂ ಹ್ಞೂ ಅಂದ್ರ ಬಿಡ್ತಾನ ಮತ್ತ ಅವನ. ಇಲ್ಲಕರ್ ನಾ ಏನ್ ಬಿಡುದಿಲ್ಲ, ಮಗಳಿಕ್ಕಿನ ಎತ್ತಿ ಹಾಕ್ತಾನಲ್ಲ ಎಮ್ಮಿ ಗುಟ್ಕ.
ಬಾಯ್ ಮಾಡ್ಬೇಡ ಮಮ್ಮ, ಕೈ ಮುಗಿತನೋ.
ಹಾ ಇಸ್ಕೊಡ್ ರೊಕ್ಕ.
ಹ್ಞೂ ಅನ್ನು.
ಇದಕ್ ನೀವಿಬ್ರು ಹೂ ಅಂದ್ರ ಬಿಡ್ತಾನ ಮತ್ತ.
ಏ ಹ್ಞೂ ಅಂತಾರ, ಗಪ್ಪಿರ್ಲ ನೀ.
ಹಾ ನನಗ್ ಗೊತ್ತಾಗ್ಬೇಕು, ನೀ ಏನ್ ಹೂ ತರ್ತಿ?
ಏ ಹೆಂಗ ಮಾಡೋಣ ಇದಕ್ ಏನ್ ಮಾಡೋದು?
ಹೆಂಗ್ ಏನ್ ಮಾಡ್ದತಿ? ಒಬ್ರುನು ಹೋತು, ಮಾನ ಮರ್ಯಾದೆ ಎಲ್ಲ ಹೋತ. ಹೋದವನು ಹೊಳ್ಳಿ ಕರ್ಕೊಂಡ್ ಬಂದಿ ನೋಡು, ನನಗ್ ಗೊತ್ತಿತ್ತ, ನಾ ಬಡ್ಕೊಂಡ್ ಹೊರಗ್ ಹಾಕಿ ಬಿಡತ್ತ. ಇನ್ನೇನ್ ಮಾಡ್ತಿ? ನಡಿ ಎಲ್ಲಾರ ಒಂದ್ ವರ್ಷ ಚಾಕ್ರಿ ಹೋಗುನು.
ಚಾಕ್ರಿ ಹೋಗ್ವಲ್ದಾಕ ಅದಿರ್ವಲ್ದಾಕ ಈಗ ಏನ್ ಆಗುದು ಹೇಳಿದ್ರೆ ರೊಕ್ಕದ ಹೇಳ ಅವ್ರಿಗೆ.
ಅದ ಮತ್ತ ಚಾಕ್ರಿ ನಿಂತ ಅವ್ರು 50,000 ರೂಪಾಯಿ ತಂದು ಕೊಡಕತ್ತ, ರೊಕ್ಕದ ಹೇಳಂದ್ರ ನಾ ಏನ್ ಹೇಳಿ?
ನೋಡ್ಪಾ, ಒಂದ್ 2-3 ದಿವಸ ಟೈಮ್ ಕೊಡ, ಎಲ್ಲರೇ ದುಡ್ಡ ಮೇಳ ಮಾಡ್ಕರಿಂದ ನಿನಗ ರೊಕ್ಕ ತಂದು ಕೊಡ್ತೀವಿ, ಆಯ್ತಿಲ್ಲ?
ಈಗ ನಮ್ಮ ಅಣ್ಣನ್ ಬಿಟ್ಟು ಬಿಡ್ರಪ್ಪ, ಹೋಗ್ಲೇವ ಇನ್ನೊಮ್ಮೆ ಊರ್ಗ್ ಬರಂಗಿಲ್ಲ ಅವ.
ಅವ ಹೋಗ್ಲಿ ಬಿಡ್ರಿ.
ಮೊಮ್ಮಗನ ನಿನ್ನ ಮಾತಿನ ಮೇಲೆ ವಿಶ್ವಾಸ ಇಲ್ಲ. ಪಾಪಿ ಹೆಣ್ಮಗಳು ನೋಡಿ ಇವತ್ತ ಬಿಡಾಕತ್ತೆ, ನಿನ್ನೂ ಬಿಡ್ತಿದ್ದಿಲ್ಲ. ತಂಗಿ, ನಿನ್ನ ಗಂಡನ ಮೇಲೆ ನನಗೇನು ವಿಶ್ವಾಸ ಇಲ್ಲ. ಅವ್ನು ಎಲ್ಲಿ ಚಾಕ್ರಿ ಇರ್ತೀಯೋ ಎಲ್ಲಿ ಜೀತಾರ ಇರ್ತೀಯೋ ಇಡಕಲ್ಲ. ನನ್ನ 50,000 ರೊಕ್ಕ ಬರ್ಬೇಕ.
ಆತಪ್ಪ, ನೀನು 50,000 ತಂದೆ ಅನಸ್ತೀವ.
ಏ ಹೋಗಿಲ್ಲ ಹೆಂಗ್ ನಿಂತಾನ?
ನಿಮ್ಮಂತ ಗಂಡಸರಿದ್ದರಿಂದ ಸರ್ಕಾರ ಕೂಡ ಹೆಣ್ಮಕ್ಳಿಗೆ ಸಹಾಯ ಮಾಡಾಕತ್ತೈತಿ, ಸಂಘನ್ಯಾಗ ಸಾಲ ಕೊಡಾಕತ್ತೈತಿ.
ಹೌದು.
ಗಂಡಸನ್ನ ನೆಂಬುವಲ್ಲೋ ಹೆಂಗಸನ್ನ ನೆಂಬಾಕೈತಿ?
ಹಾ ನಿಮ್ಮಂತ ಗಂಡಸರ್ ನಂಬೇಕಾ? ಸುಧಾಮ್ ಹರಿಸಿಕಂಡ ಅವನವನು ಕಡದ್ರ ಊರ್ ತಿಂದ ಮುಂದಿನ ಊರಿಗೆ ಹೋಗಂಗದಿ. ತುಡುಗ್ ಯಾಕೆ ಮಾಡ್ತೀವೋ? ಭೂಮಿ ಮ್ಯಾಲ ಇನ್ನ ಒಂದ ಕಡದ ಇದ್ರ ಮಾಡ. ಇದು ಅತಾರ್ಲ ಗಂಡಸಿಗೆ ಯಾವ್ದು ಮೂಲ? ಒಂದ್ ಹೆಣ್ಣಿನ ಶೀಲ ಭಂಗ ಮಾಡುದು, ಮತ್ ಇನ್ನೊಂದೈತೆ ತುಡುಗ್ತಾನ ಮಾಡುದು. ಇವ್ ಎರಡು ಗಂಡಸಿಗೆ ಆಗಿ ಬರಂಗ್ಲೋ. ಏ ಸುಧಾಮ್ ಹರಿಸಿಕಂಡ ಗಂಡಸರ್ ಮಾಡುದು ಅಗದಲ್ಲ ಇವ.
ಬಿಡಪ್ಪ, ಎಟ್ ಮಾತಾಡ್ತದಿ
ಏ ಏನ್ ರೊಕ್ಕ ಕೊಟ್ಟೈತಿ ಮುಚ್ಚ.
ಏ ತಂಗಿ, ಇನ್ನ ಒಂದು ಕಡದ್ರ ಕಿಮ್ಮತ್ತೈತಿವ, ತುಡುಗ್ ಮಾಡಕ ಹಾದ್ರಕ ಕಿಮ್ಮತ್ತಿಲ್ಲ.
ಯಪ್ಪ?
ಹೋಗ ಸುಧಾಮ್ ಹರಿಸಿಕಂಡ ಹೋಗ.
ಏನ ಹೋಗ್ ನೀನು ಒಟ್ಟ ಹೊಳ್ಳಿ ಊರ್ಗ್ ಬರ್ಬೇಡ, ಹೆಜ್ಜೆ ಇಡ್ಬೇಡ.
ಯವ್ವ ತಂಗಿ, ಹಾಲುಂಡ ತವರೂರ ಸುಖವಾಗಿ ಇರ್ಲಿ ಅನ್ನೋದಕ್ಕ ನಿನ್ನ ಮನಸ್ಸ ಸಾಕ್ಷಿ.
ಹಾ
ನಾ ಬಂದ ನಿನ್ನ ಮನ್ಯಾಗ ಹಿಂಗ ಮಾಡಬಾರ್ದಾಗಿತ್ತ ಮಾಮ. ನಾ ಮಾಡಿದ್ ದಯವಿಟ್ಟು ತಪ್ಪಾಯ್ತ. ನಾ ಮಾಡಿದ ತುಡುಗ ಅಪರಾಧ ನನ್ನ ತಂಗಿ ಮೇಲೆ ಹೊರಿಸಿ ಶಿಕ್ಷೆ ಕೊಡಕ್ ಹೋಗ್ಬೇಡ. ಆ ನಿನ್ ರೊಕ್ಕ ನಾಳೆ ಹೊತ್ತು ಮುಣಗ ಕೊಡ್ತೇನ.
ಆತ ಆಯ್ತಳ,
ಯವ್ವಾ ದೇವ್ರ,
ಆ ಬರ್ತೇನೆ ಮಮ್ಮ.
ಆಯ್ತಾಯ್ತಳ.
ಕೊಲ್ಲರ ಕಾಂದ.
ತಮ್ಮ, ಇನ್ನ 4 ದಿವಸ ಲೇಟ್ ಮಾಡಿ ಕೊಡ್ಕರ್ಲ, ಆದ್ರ ತುಡುಗಾವ್ದು ಮಾಡಾಕ್ ಹೋಗ್ಬೇಡ. ಏನ ಏನೋ ನಮ್ಮ ಊರ ಇಲ್ಲಿ ಈ ಪಾಪ ನಿಮ್ ತಂಗಿ ಮಕ ನೋಡಿ ಬಿಟ್ಟಾನೆ. ನನ್ನ ಜಾಗದಾಗ ಬೇರೆದಾವಿದ್ದ ತಿಳಿ ಮಗಳ ನಿನ್ನ ಕಂಬಿನ ಎಣ್ಸಕ್ ಹಸ್ತಿ ಸ್ಟೇಷನ್ ಹೋದ.
ಏ ತಗ.
ನೋಡಿಕ್ಕೆ ಸೊಕ್ಕ ಮೂರ್ದಿಲಿಕ್ಕಿಗೆ ಮಗಳಿಕಿಗೆ.
ಹೋಗಪ್ಪ ಹೋಗ, ಹೋಗಪ್ಪ
ಮಕ ಏನ್ ನೋಡ್ತಿ?
ಏ ನಡಿ, ಸುಧಾ ಹರಿಸಿಗ ನಡಿ.
ಹೋಗು. ಇನ್ನು ಒಂದ್ ವರ್ಷ ಚಾಕ್ರಿ ಮನೆಗೆ ಹೋಗೋದಾತ್ ನಡಿಯನ್ನ.
ಮನುಷ್ಯ ನೋಡ್ರಿ ಅಂತ ಹೋದಾನ.
ನೋಡ್ ತಂಗಿ, ಚಾಕ್ರಿಯರ ಇರ್ಲಿ
ಏನ್ ಕಟ್ಕೊಂಡ್ ಬಂದಿಲ್ಲ ಹಳೆ ಅಂತ ಹೇಳಿ.
ಹೌದು ಹೌದು, ನಾವು ಮೇನ್ ಕಟ್ಟಿರ್ಲಿಕ್ಕೆ.
ಮೋಸ ಬಂದಾಗ.
ನಡಿ. ಕಸ್ಮಲ್ ಹೆಗ್ಸ ನೀ ಏನ್ ನಿಂತದಿ ನಡಿ.